ಪಿಪಿಎಫ್ ಅಥವಾ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಸದ್ಯ ಜನಸಾಮಾನ್ಯರ ಮುಂದಿರುವಂತಹ ಸುರಕ್ಷತೆ ಹೂಡಿಕೆ ಆಯ್ಕೆಗಳಲ್ಲಿ ಒಂದಾಗಿದೆ. ಇದು ತೆರಿಗೆ ಉಳಿಸಬಲ್ಲದು, ಬಡ್ಡಿ ಆದಾಯ ತಂದುಕೊಡಬಲ್ಲದು. ಇನ್ನು ದೀರ್ಘಾವಧಿಯ ಹೂಡಿಕೆಯಾಗಿರುವಂತಹ ಇದು ಸರ್ಕಾರದಿಂದ ನಡೆಸಲಾಗುತ್ತಿರುವುದರಿಂದ ಹಣಕ್ಕೆ ನೂರಕ್ಕೆ ನೂರರಷ್ಟು ಗ್ಯಾರಂಟಿಯಾಗಿದೆ. ಇನ್ನು ಸರ್ಕಾರ ಪ್ರತಿ ಮೂರು ತಿಂಗಳಿಗೊಮ್ಮೆ ಪಿಪಿಎಫ್ಗೆ ಬಡ್ಡಿ ದರವನ್ನು ಪರಿಷ್ಕರಣೆ ಮಾಡುತ್ತೆ. ಇನ್ನು ಸರ್ಕಾರ ಇತ್ತೀಚೆಗೆ ಪಿಪಿಎಫ್ನಲ್ಲಿ ಕೆಲ ಪ್ರಮುಖ ನಿಯಮಗಳ ಬದಲಾವಣೆಗಳನ್ನು ಮಾಡಿದೆ. ಈ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಇಲ್ಲಿದೆ ನೋಡಿ. ಎಲ್ಐಸಿ, ಎಫ್ಡಿ ಇತ್ಯಾದಿಯಲ್ಲಿದ್ದಂತೆ ಪಿಪಿಎಫ್ನಲ್ಲಿನ ನಿಮ್ಮ ಹೂಡಿಕೆ ಆಧಾರದ ಮೇಲೆ ಸಾಲ ಪಡೆಯಲು ಅವಕಾಶ ಇದೆ. ಆದರೆ ಹೂಡಿಕೆಯಲ್ಲಿರುವಂತಹ ಅಷ್ಟು ಮೊತ್ತವು ಸಾಲವಾಗಿ ಸಿಕ್ಕೋದಿಲ್ಲ. ನೀವು ಸಾಲಕ್ಕೆ ಅರ್ಜಿ ಸಲ್ಲಿಸಿದಾಗ ಎರಡು ವರ್ಷದ ಹಿಂದಿನ ನಿಮ್ಮ ಪಿಪಿಎಫ್ ಅಕೌಂಟ್ನಲ್ಲಿ ಎಷ್ಟು ಬ್ಯಾಲೆನ್ಸ್ ಇತ್ತು ಅದರ ಶೇಕಡ ಇಪ್ಪತ್ತೈದರಷ್ಟು ಮಾತ್ರವೇ ಸಾಲವಾಗಿ ಲಭ್ಯವಾಗಿರುತ್ತೆ. ಇನ್ನು ಪಿಪಿಎಫ್ನಲ್ಲಿ ನೀವು ಪಡೆದ ಸಾಲಕ್ಕೆ ಬಡ್ಡಿ ಕಡಿಮೆ ಇರುತ್ತದೆ. ಪಿಪಿಎಫ್ನಲ್ಲಿನ ಠೇವಣಿ ಸರ್ಕಾರ ನೀಡುವ ಬಡ್ಡಿಗಿಂತ ಶೇಕಡ ಎರಡರಷ್ಟು ಹೆಚ್ಚು ಬಡ್ಡಿಯ ಸಾಲಕ್ಕೆ ಅನ್ವಯ ಆಗುತ್ತದೆ. ಅಂದರೆ ಪ್ರಸಕ್ತ ಪಿಪಿಎಫ್ ಠೇವಣಿ ದರ ಶೇಕಡ ಏಳು ಪಾಯಿಂಟ್ ಒಂದು ಇದೆ. ನೀವು ಸಾಲ ಪಡೆದರೆ ಬಡ್ಡಿ ಶೇಕಡ ಒಂಬತ್ತು ಪಾಯಿಂಟ್ ಒಂದು ಆಗ್ತದೆ. ಈಗ ಸರ್ಕಾರವು ಈ ಹೆಚ್ಚುವರಿ ಬಡ್ಡಿಯನ್ನು ಶೇಕಡ ಎರಡರಿಂದ ಶೇಕಡ ಒಂದಕ್ಕೆ ಇಳಿಸಿದೆ. ಅಂದರೆ ಶೇಕಡ ಒಂಬತ್ತು ಪಾಯಿಂಟ್ ಒಂದು ಬಡ್ಡಿ ಬದಲು ಶೇಕಡ ಎಂಟು ಪಾಯಿಂಟ್ ಒಂದು ಬಡ್ಡಿ ಮಾತ್ರವೇ ಅನ್ವಯ ಆಗುತ್ತದೆ. ಇನ್ನು ಪಿಪಿಎಫ್ ಹೂಡಿಕೆ ಅವಧಿ ಹದಿನೈದು ವರ್ಷ ಇದೆ. ಇದಾದ ಬಳಿಕ ಹೂಡಿಕೆ ನಿಲ್ಲಿಸಿ ಹಣ ಹಿಂಪಡೆಯದೆ ಹಾಗೆ ಬಿಟ್ಟು ಬಿಡಬಹುದು. ಅದಕ್ಕೆ ಇನ್ನು ಅದಕ್ಕೆ ಬಡ್ಡಿ ಸೇರ್ಪಡೆ ಮುಂದುವರಿತಲೇ ಹೋಗ್ತದೆ. ಇನ್ನು ಪಿಪಿಎಫ್ನಲ್ಲಿ ಒಂದು ಹಣಕಾಸು ವರ್ಷದಲ್ಲಿ ಒಂದೂವರೆ ಲಕ್ಷ ರೂಪಾಯಿವರೆಗೆ ಡಿಪಾಸಿಟ್ ಮಾಡಬಹುದು. ಒಮ್ಮೆಗೆ ಅಷ್ಟು ಹಣ ಹಾಕಬಹುದು ಅಥವಾ ಹಲವು ಬಾರಿ ಸೇರಿ ಹಣ ಡಿಪಾಸಿಟ್ ಮಾಡಬಹುದು. ಆದರೆ ಒಂದು ತಿಂಗಳಲ್ಲಿ ಒಂದಕ್ಕಿಂತ ಹೆಚ್ಚು ಬಾರಿ ಡಿಪಾಸಿಟ್ ಮಾಡಲು ಅವಕಾಶ ಇರುವುದಿಲ್ಲ.